ಮಾನ್ಯ ಸದಸ್ಯರೇ, ಬೆಳಿಗ್ಗೆ ಸಂಭವಿಸಿದ ಘಟನೆ ನಮಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದನೀಯ. ಈ ಪೀಠವು ಕೇವಲ ಒಂದು ಕುರ್ಚಿ ಅಲ್ಲ, ಇದು ಪ್ರಜಾಪ್ರಭುತ್ವದ ಪ್ರತೀಕವಾಗಿದೆ, ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ.
ಯಾರಿಗೆ? ನಿಮ್ಗೆ ನಾಲಾಯಕ್ ಸರ್ಕಾರಕ್ಕೆ, ನಾಲಾಯಕ್ ಸರ್ಕಾರಕ್ಕೆ.
ಈ ಪೀಠದಲ್ಲಿ ಕುಳಿತು ಮಾತಾಡುವ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು, ಪಾವಿತ್ರ್ಯತೆಯನ್ನು ಕಾಪಾಡಬೇಕು. ನಾವು ನಮ್ಮ ಕಾರ್ಯಗಳನ್ನು, ಮಾತುಗಳನ್ನು, ನಡೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು. ಏಕೆಂದರೆ ನಮ್ಮ ಅವಸರದ ಅಹಿತಕರ ಕೃತ್ಯದ ಪೀಠ ಗೌರವಕ್ಕೆ ಧಕ್ಕೆ ಮಾಡಬಾರದು. ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ. ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡದಾಗಬಾರದು.
ಹೌದೌದು, ಬರ್ತಾ ಇಲ್ಲ ಇಲ್ಲ.
ನಾವೆಲ್ಲರೂ ಬದ್ಧತೆಯಿಂದ, ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ದಯಮಾಡಿ ಮಧ್ಯೆ ಬಂದು ಶಾಸಕರ ಗೌರವವನ್ನು ಉಳಿಸ್ಬೇಕು.
ಈ ಘಟನೆ ನಮಗೆ ಪಾಠವಾಗಲಿ. ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠದ ಪಾವಿತ್ರ್ಯವನ್ನು ನಾವು ಕಾಪಾಡೋಣ.
ಒಬ್ರು ಹಿರಿಯ ಸಚಿವರು ಕೆ ಎನ್ ರಾಜಣ್ಣ ಅವ್ರಿಗೆ ಅವಮಾನ ಆಗಿರ್ತಕ್ಕಂಥದ್ದು, ಅವ್ರ ಮೇಲೆ ಹನಿ ಟ್ರ್ಯಾಪ್ ಆಗಿದೆ.
ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನದ ಹೇಳುವುದಕ್ಕೆ ಬಯಸ್ತೇನೆ. ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದದ್ದು ಮತ್ತು ಸಭಾಧ್ಯಕ್ಷ ಅತ್ಯಂತ ಗೌರವವಾದದ್ದು.
ಹಂಗಾರೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ? ಹಂಗಾರೆ ಪಾವಿತ್ರ್ಯತೆ ಕಾಪಾಡಕ್ಕೆ ನೀವ್ಯಾಕೆ ಸಸ್ಪೆಂಡ್ ಆಗಿದ್ರಿ?
ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವವಾಗಿ ಅಶಿಸ್ತಿನಿಂದ ಮತ್ತು ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಮತ್ತೆ ಸಾಧ್ಯವಾಗುವುದಿಲ್ಲ.
ನೀವ್ಯಾಕೆ ಸಸ್ಪೆಂಡ್? ಹಾ ಹಾ ನೀವು ಕಾಂಗ್ರೆಸ್ ಅವರೆಲ್ಲ ಸಸ್ಪೆಂಡ್ ಆಗಿದ್ರಲ್ಲ, ಅವಾಗ ಪಾವಿತ್ರ್ಯತೆ ಇರ್ಲಿಲ್ವಾ? ಅವಾಗ ಪೀಠಕ್ಕೆ ಪಾವಿತ್ರ್ಯತೆ, ಈಗ ಮಾತ್ರ ಪೀಠಕ್ಕೆ ಪಾವಿತ್ರ್ಯತೆ ಬಂದ್ಬಿಟ್ಟೈತೆ. ನೀವು ಬಂದ ಕೂತ್ಕೊಂಡ್ಮೇಲೆ ಪಾವಿತ್ರ್ಯತೆ ಬಂದಿದ್ಯಾ?
ಯು ಟಿ ಖಾದರ್ ಕ್ಷಮಿಸ್ತಾರೆ, ಆದ್ರೆ ಈ ಪೀಠ ಕ್ಷಮಿಸುವುದಿಲ್ಲ.
ಹಾ,
ಆದ ಕಾರಣ ಮಾನ್ಯ ಸದಸ್ಯರಾದಂತಹ Shri Doddanna Gowda H Patil, doctor Ashwath Narayan C N, S R Vishwanath, B A Basavaraj, M R Patel, Channabasappa, B Suresh Gowda, Umanath Kotian, Sharan Salagar, doctor Shailendra Beldal, C K Ramamurthy, Yashpal Swarna, Harish B P, doctor Bharat Shetty, Vinay Munirathna, Basavaraj Muttimood, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ.
ಓ ಜೈ ದೊಡ್ಡಣ್ಣನಿಗೆ Jai, ವಿಶ್ವನಾಥ್ಗೆ Jai, Jai Channabasappa ಸಲಗಾರ್ಗೆ Jai. ಏ ಅವ್ರು ಫಸ್ಟ್ ಬಂದ್ ಪ್ರಪೋಸ್ ಮಾಡ್ಬೇಕಲ್ಲ.
ಮಾನ್ಯ ಸಚಿವರು.
ಅಧ್ಯಕ್ಷರೇ, ಫಸ್ಟ್
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿನ ತೆಗೆಯುವಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ.
ಮುಂಜಾನೆಯಿಂದ ಅತ್ಯಂತ ಕಹಿ ಘಟನೆಗಳು ಈ ಸದನದಲ್ಲಿ ನಡೆದು ಈ ನಮ್ಮ ಗೌರವಾನ್ವಿತ ಸದಸ್ಯರುಗಳು
ಅದಕ್ಕೆ ನಾವು ಮುಖ್ಯಮಂತ್ರಿಗೆ ನಾವು ಮೊನ್ನೆನೇ ಹೇಳಿದ್ರಿ, ಕರಿಮಲ್ಲಿ ಮಾಣಿಕ ಯಾರು ಅಂತೇಳಿ, ನಾನೇ ನಾನೇ ಅಂತ ಹೇಳಿದ್ರಿ.
ತಮ್ಮ ಪೀಠದ ಗೌರವವನ್ನ
ಇವತ್ತು ಇವತ್ತು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ.
ತಮ್ಮ ಪೀಠದ ಗೌರವವನ್ನ ಲೆಕ್ಕಿಸದೆ ಈ ಮನೆಯ ಘನತೆ ಗೌರವವನ್ನ ಹಾಳು ಮಾಡಿ ತಮ್ಮ ವೈಯಕ್ತಿಕ ಜವಾಬ್ದಾರಿಗಳನ್ನು ಧಿಕ್ಕರಿಸಿ ಏನು ಸದನಕ್ಕೆ ಅಗೌರವ ತಂದಿದ್ದಾರೆ, ಅಪಮಾನ ಮಾಡಿದ್ದಾರೆ.
ಮಂತ್ರಿಗಳಾಗಿದ್ದಾರೆ, ಅವ್ರಿಗೆ ನಾಚಿಕೆ ಆಗ್ಬೇಕು. ಅವ್ರ ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ, ಮಂತ್ರಿನ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ ಈ ಸರ್ಕಾರದವ್ರಿಗೆ. ಮಾನ ಮರ್ಯಾದೆ ಇಲ್ಲ ಈ ಸರ್ಕಾರದವ್ರಿಗೆ. ಒಬ್ಬ ಮಂತ್ರಿನೂ ಕೂತ್ಕೊಬಾರ್ದು ಅಲ್ಲಿ. ಮಾನ ಮರ್ಯಾದೆ ಇದ್ರೆ ಒಬ್ಬ ಮಂತ್ರಿನೂ ಕೂತ್ಕೊಬಾರ್ದು. ಒಬ್ಬ ಮಂತ್ರಿಗೆ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೆ ಯಾಕೆ ಕೂತ್ಕೊಂತೀರ ಅಲ್ಲಿ ನೀವೆಲ್ಲ ಮಂತ್ರಿಗಳಾಗಿ?
ತಾವೆಲ್ಲ ನೋಡಿದ್ರಿ ಅಧ್ಯಕ್ಷರೇ,
ನಾಚಿಕೆ ಆಗ್ಬೇಕು ಮಂತ್ರಿಗಳು ನೀವು. ನಾಳೆ ನಿಮ್ಗೂ ಆದ್ರೆ ಮಂತ್ರಿಗಳಿಗೆ ಸಪೋರ್ಟ್ ಮಾಡ್ರಿ.
ಹಾಳಿ ಹರಿದು ನಿಮ್ಮ ಮುಖಕ್ಕೆ ಒಗೆಯುವಂತ ಪ್ರಯತ್ನ ಹಲವಾರು ಶಾಸಕರುಗಳು ಮಾಡಿದರು.
ದಲಿತರಿಗೆ ಒಬ್ರಿಗೆ, ದಲಿತರ ದಲಿತ ಅವರು, ದಲಿತರ ಎಸ್ ಟಿ ಜನಾಂಗಕ್ಕೆ ಸೇರಿದವರು, ಅವ್ರನ್ನೇ ಅವ್ರಿಗೆ ಅವ್ರಿಗೆ ಆಗಿರೋದು ದಲಿತ್.
ವಿರೋಧ ಪಕ್ಷದ ನಾಯಕರು ಇಷ್ಟು ಎತ್ತರದಿಂದ ಮಾತನಾಡೋರು, ಅವರು ಸಹಿತ ಕಾಗದವನ್ನ ಬೀಸಿದ್ರು. ಈ ಕಾಗದವನ್ನ ಬೀಸುವಂತ ಈ ರೀತಿ ಒಂದು
ಧಿಕಾರ ಧಿಕಾರ ಎಚ್ ಕೆ ಪಾಟೀಲ್ಗೆ.
ಗೂಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದಿಲ್ಲ. ಇಲ್ಲಿ ಶಿಸ್ತಿರ್ಬೇಕು, ಜನರ ಕಾಳಜಿ ಇರಬೇಕು, ಪರಸ್ಪರ ಗೌರವ ಇರಬೇಕು. ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅದು ಕಾನೂನು ಹೌದು, ನಿಯಮನೂ ಹೌದು, ನಮ್ಮ ಕರ್ತವ್ಯವೂ ಹೌದು. ಆದ್ರೆ ಅದಕ್ಕೆ ಧಿಕ್ಕರಿಸಿ ನಡೆದಿರ್ತಕ್ಕಂಥ ಈ ಎಲ್ಲ
ಹನಿ ಟ್ರ್ಯಾಪ್ ಆಗಿರೋದು
ನಮ್ಮವರೆಲ್ಲ ಕಾಂಗ್ರೆಸ್ ಅವರು.
ಮಹಿಳೆಯರು ಎಲ್ಲಿವರೆಗೆ ಆ ಪೀಠದಲ್ಲಿದ್ದಿರ್ತಕ್ಕಂಥ ತಮ್ಮ ಮಗ್ಗಲಿಗೆ ಬಂದು ಹೆಗಲಿಗೆ ಹೆಗಲು ಹಚ್ಚುವಂತ ಮಟ್ಟಕ್ಕೆ ಎಷ್ಟೇ ವಿನಂತಿ ಮಾಡಿದರೂ ಮಾರ್ಷಲ್ಗಳು ದೂರ ಸರಿಯದೆ
ಹನಿ ಟ್ರ್ಯಾಪ್ ಆದಾಗ ನಿಮಗೇನು ಅನ್ನಿಸ್ಲಿಲ್ವಾ? ಇದಕ್ಕೆ ಇದು ಹನಿ ಹನಿ ಟ್ರ್ಯಾಪ್ ಆದಾಗ, ಇಡೀ ಸರ್ಕಾರ ಹನಿ ಟ್ರ್ಯಾಪ್ ಅಲ್ಲಿ ಮುಳುಗ್ದಾಗ ನಿಮಗೇನು ಅನ್ನಿಸ್ಲಿಲ್ವಾ? ಸಂಸದೀಯ ಸಚಿವರಿಗೆ ಏನು ಅನ್ನಿಸ್ಲಿಲ್ವಾ? ಹನಿ ಟ್ರ್ಯಾಪ್ ಅಲ್ಲಿ ಮುಳುಗ್ದಾಗ ನಾಚಿಕೆ ಆಗ್ಬೇಕ್ರಿ, ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿಮ್ ಸಚಿವ ಸಂಪುಟಕ್ಕೆ.
ನಾಚಿಕೆ ಆಗ್ಬೇಕು ನಿಮ್ಗೆ.
ತಮಗೆ ಮನಸ್ಸು ಬಂದಂತೆ ಅದೇನು ಹೀರೋಯಿಸಂ ಬಂತೋ
ಇಡೀ ಸಚಿವ ಸಂಪುಟನೇ ಹನಿ ಟ್ರ್ಯಾಪ್ ನಿಮ್ದು.
ಇಡೀ ಕ್ಯಾಬಿನೆಟ್ ಮುಚ್ಚಬೇಕು,
ಗೊತ್ತಿಲ್ಲ ಇವ್ರಿಗೆ.
ಕ್ಯಾಬಿನೆಟ್ ಕ್ಯಾಬಿನೆಟ್ ಹನಿ ಟ್ರ್ಯಾಪ್ ಅಲ್ಲಿ ಇದೆ.
ನಮ್ಮ ಸದನಕ್ಕೆ ಅವಮಾನ ಆಗೋ ರೀತಿಯಲ್ಲಿ ಏನು ನಡೆದುಕೊಂಡ್ರು, ಏನು ಕಾಗದಗಳನ್ನ ಬೀಸೋದ್ರ ಮೂಲಕ ಅವರ ಅನಾಗರಿಕ ವರ್ತನೆಯನ್ನ ವ್ಯಕ್ತ ಮಾಡಿದರು.
ಕ್ಯಾಬಿನೆಟ್ ಟ್ರ್ಯಾಪ್ ಮುಚ್ಚಬೇಕು, ಕ್ಯಾಬಿನೆಟ್ ನ ಮುಚ್ಚಿ. ಪಾರ್ಲಿ ನಿಮ್ ಪಾರ್ಲಿ ಇಷ್ಟೆಲ್ಲ ಬುದ್ಧಿವಾದ ಹೇಳ್ತೀರಲ್ಲ, ನಿಮ್ಮವರೆಲ್ಲ ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ?
ಅದಕ್ಕಾಗಿ ತಾವೇನು ಹೆಸರಿಸಿದ್ದೀರಿ ಆ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಬೇಕು ಹಾಗೆ ಅಂತ ಹೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ ನಾನು ಬೆಂಬಲಿಸ್ತೇನೆ.
ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ನಿಮ್ಮವರೆಲ್ಲ? ಅಲ್ಲಿ ಕುಣಿತಾರೆ, ತಕ ತಕ ಅಂತ ಕುಣಿತಾರೆ. ಇಲ್ಲಿ ಬಂದು ನಮ್ಗೆ ಬುದ್ಧಿವಾದ ಹೇಳ್ತೀರಾ. ನಿಮ್ಮ ಅಯೋಗ್ಯತೆಗೆ ಅಷ್ಟು ಬೆಂಕಿ ಹಾಕಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.